ಹಲೋ ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಲಕ್ಕಿ ಮಾತಾಡ್ತೀನಿ ಗುಲ್ಬರ್ಗದಿಂದ. ಮತ್ತು ಇವತ್ತು ನಾನು ಮೇಕೆ ಬಲ್ ಮೇಕೆಗಳಿಗೆ ಬಾಯಿ ಬಂದಿದ್ರೆ ಅದಕ್ಕೆ ಔಷ ಔಷಧಿ ಉಪಚಾರ ಬಗ್ಗೆ ಹೇಳ್ತೀನಿ. ಮತ್ತು ಅದು ಮೇಕೆ ಬಾಯಲ್ಲಿ ಗುಲ್ಲಿ ಗುಲ್ಲಿ ಇಡ್ತಾರಂತ, ಅದಕ್ಕೆ ಬಗ್ಗೆ ಮೆಡಿಷನ್ ಎಲ್ಲ ಬೇರೆ ಬೇರೆ ಬರ್ತದೆ, ಅದು ಹೇಳ್ತೀನಿ. ಅದು ನೋಡಿ, ಅದು ಡೈರೆಕ್ಟ್ ಲೈವ್ ಬಂದೈತ್ರಿ. ನಾನು ಲೈವ್ ಬಂದೈತ್ರಿ, ಏನೇನು ಮಾಡ್ಬೇಕಂತ ಹೇಳಿ. ಅದು ನೀವು ನೋಡಿದ್ರಿನ, ಅದು ಮುಖನಲ್ಲಿ ಅದು ವೈಟ್ ವೈಟ್ ಬರ್ತದೆ. ಅದು ವೈಟ್ ವೈಟ್ ಅಂತ ಸ್ವಲ್ಪ ಕೋಲ್ಡ್ ಅವರಿ. ಮತ್ತು ಏನಾಯಿತು, ಅದು ಗುಳ್ಳಿ ಗುಳ್ಳಿ ಸ್ವಲ್ಪ ಅದು ಬಾಯಿ ಬಂದರೆ ಹೇಳ್ತಾರನ, ಅದು ಬರ್ತೀಯದ. ನೀವು ತೋರಿಸ್ತೀನಿ ನೋಡಿ ವೀಡಿಯೋ ಒಳಗೆ. ಅದು ಒಳಗೆ ಬಾಯಿ ಒಳಗೆ full white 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 ಅದು ಅವರಿ. ಅದು ಸ್ವಲ್ಪ ಕ್ಲೀನ್ ಮಾಡ್ಬೇಕಂತ. ಮತ್ತು ಒಂದು ಇಂಜೆಕ್ಷನ್ ಬರ್ತದೆ, ಅದು ಮೋನೋಸೆಫ್, ಅದು ಹ್ಯೂಮನ್ ಇಂಜೆಕ್ಷನ್ ಅವರಿ. ಅದು ಆ್ಯಂಟಿಬಯೋಟಿಕ್ ಬರ್ತದೆ, ಸ್ವಲ್ಪ ಕೋಲ್ಡ್ ಅಂತ ಅದು ಲಾಭ ಬೇಗ ಬರ್ತದೆ. ಮತ್ತು ನೋಡಿ, ಅದು ಸ್ವಲ್ಪ ಬಾಜು ಅದು ನೀರು ಬರ್ತದೆ, ಅದು ನೀರು ಅದು ಒಳಗೆ ಹಾಕಿ ಇಂಜೆಕ್ಷನ್ ರೆಡಿ ಮಾಡಿಕೊಂಡು ಆಮೇಲೆ ಹಾಕ್ತೀನಿ. ಅದು ಐದು ಎಮ್ ಎಲ್ ನೀರು ಅದು ಒಳಗೆ ಹಾಕಿ ಮತ್ತು ಐದು ಎಮ್ ಎಲ್ ಅದು ಎರಡು ಟೈಮ್ ಹಾಕ್ಬೇಕಂದ್ರೆ ಹತ್ತು ಎಮ್ ಎಲ್ ಬರ್ತದೆ ಇಂಜೆಕ್ಷನ್. ಅದು ಆ್ಯಂಟಿಬಯೋಟಿಕ್ ಅಂತ ಒನ್ ಗ್ರಾಮ್ ಬರ್ತದೆ, ಮೋನೋಸೆಫ್ ಒನ್ ಗ್ರಾಮ್ ಅದು. ಮತ್ತು ಬೇರೆ ಬೇರೆ ಇಂಜೆಕ್ಷನನ್ನು ಅದು ಕೋಲ್ಡ್ ಬರ್ತದೆ, ಅದಕ್ಕೆ ಇಂಜೆಕ್ಷನ್. ಮತ್ತು ಬೇರೆ ಅಂತ ಅದು ಪೊಟ್ಯಾಷಿಯಮ್ ಬರ್ತದನ್ನ, ಬ್ಲೂ ಕಲರ್ ಪೊಟ್ಯಾಷಿಯಮ್ ಪರ್ಮ್ಯಾಂಗನೇಟ್, ಅದು ಇಪ್ಪತ್ತು ರೂಪಾಯಿ ಪಾಕೆಟ್ ಬರ್ತದೆ, ಅದು ತರ್ಬೇಕು ಅದು ತರಬೇಕಂತ. ಮತ್ತು ಸ್ವಲ್ಪ ಅದು ಒನ್ ಲೀಟರ್ ಹಾಲು ಅದು ನೀರಿಗೆ, ಅದು ನೀರಿನ ಬಾಟ್ಲಿ ಬರ್ತದನ ಪ್ಲಾಸ್ಟಿಕ್ ಅಂತ, ಅದಕ್ಕೆ ಒಳಗೆ ಹಾಕಿ ಮತ್ತು ಕಲರ್ ಚೇಂಜ್ ಬರ್ತದೆ, ನೀಲಿ ನೀಲಿ. ಅದು ನೀಲಿ ನೀಲಿ ಕಲರ್ ಅಂತ ಅದು ವಾಶ್ ಮಾಡಬೇಕಂತ. ವಾಶ್ ಮಾಡಿ ಮತ್ತು ಮೂಗು ಮೂಗು ಸ್ವಲ್ಪ ಕ್ಲಿಯರ್ ಮಾಡಬೇಕು. ಮತ್ತು ಕಣ್ಣು ಬರ್ತದೆ, ಕಣ್ಣು ಅಂತ ವೈಟ್ ಗಂದಗಿ ಬರ್ತದೆ, ಅದು ಕ್ಲೀನ್ ಮಾಡಬೇಕು. ಅದು ಕ್ಲೀನ್ ಮಾಡ್ತೀನಿ. ಅದು ಇದು ನೋಡಿ, ನಾನು ಅದು ಹತ್ತಿ ಅವನೇ ಹತ್ತಿ ಹತ್ತಿ ಅಂತ ಸ್ವಲ್ಪ ಅದು ಮೂಗು ಕಣ್ಣು ಎಲ್ಲ ಕ್ಲೀನ್ ಮಾಡ್ತೀನಿ. ಯಾವ ಟೈಮ್ ಮಾಡ್ತೀನಿ ಅದು ನೋಡಬೇಕು. ನಾನು ನಿಮ್ಮ ಕಡೆ ನಾರ್ಮಲ್ ಹೆಂಗದು ಸ್ವಲ್ಪ ಅದು ಆರಾಮಿಲ್ಲಂತ ಅದು ಸಾವ್ಕಾಶ ಮಾಡಿ ಅದು ನೋಡಿ ಅಂತ ಫುಲ್ ವೈಟ್ ವೈಟ್ ಅದು ತೋರಿಸ್ತೀನಿ. ಸ್ವಲ್ಪ ದಮ್ ಮಾಡಿ ನೋಡಿ, ಅದು ನೋಡ್ತೀನಿ. ಅದು ಆ ಟೈಪ್ ಒಂದು ಅದು ಏನು ತಿನ್ನಲ್ಲ, ಅದು ಬಾಯಿ ಆಗಿದ್ರೆ ಅದು ಏನು ತಿನ್ನಲ್ಲ. ಅದು ಅದು ಕುರಿ ಅಂತ ಅದು ಸ್ವಲ್ಪ ಲೂಸ್ ಬರ್ತದೆ, ಏನು ತಿನ್ನಲ್ಲ ಅಂತ ಅದು ತಾಕತ್ತಿಲ್ಲ ಅಂತ ಲೂಸ್ ಬರ್ತದೆ. ಅದಕ್ಕೆ ಸ್ವಲ್ಪ ಬೇರೆ ಬೇರೆ ಇಂಜೆಕ್ಷನ್ ಹಾಕ್ಬೇಕಂತ. ಇಂಜೆಕ್ಷನ್ ಅಂತ ಮತ್ತು ಸ್ವಲ್ಪ ಫಸ್ಟ್ ಕ್ಲೀನ್ ಮಾಡಿ ಅದು ವೈಟ್ ವೈಟ್ ಫುಲ್ಲು ಅದು ಹತ್ತಿ ತೊಗೋಬೇಕು, ಸ್ವಲ್ಪ ಸ್ವಲ್ಪ ಜಾಸ್ತಿ ಬರ್ತದೆ ಹತ್ತಿ, ಹತ್ತಿ ತೊಗೋಬೇಕು. ಅದು ಒಳಗೆ ಹಾಕಿ, ಅದು ಒಳಗೆ ಹಾಕಬೇಕಂತ ಅದು ಕ್ಲೀನ್ ಮಾಡಿ, ಸೈಡ್ ಕ್ಲೀನ್ ಮಾಡಿ.
ಅದು ನೋಡಿ, ಅದು ನಾಲಿಗೆ ಅದು ಎಲ್ಲ ಕ್ಲೀನ್ ಸ್ವಚ್ಛ ಮಾಡಿ ಹತ್ತಿ ಒಳಗೆ ನಾವು ನೋಡಿ ನಾವು ಹೆಂಗೆ ಮಾಡ್ತೀರ ಅದು. ಮತ್ತು ಮೇಲೆ ಮೇಲೆ ಅದು ವೈಟ್ ವೈಟ್ ಬರ್ತದೆ, ಎಲ್ಲ ಮುಖ ಒಳಗೆ ಅದು ಕ್ಲೀನ್ ಮಾಡ್ಬೇಕಂತ ಅದು ಚಲೋ. ಯಾಕಂದರೆ ಅದು ನಮ್ಮ ಬೇರೆ ಮೆಡಿಷನ್ ಹಾಕಿದ್ರೆ ಅದು ಮೆಡಿಷನ್ ಲಾಭ ಸಿಗಲ್ಲ. ಅದಕ್ಕೆ ಫಸ್ಟ್ ಕ್ಲೀನ್ ಮಾಡಿ. ನಾನು ಸ್ವಲ್ಪ ಕನ್ನಡ ಕಡಿಮೆ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡಿ. ಕಲ್ ಕನ್ನಡ ನಾನು ಸರಿ ಇಲ್ಲ ಮತ್ತು ಅದು ಸ್ವಲ್ಪ ಸ್ವಲ್ಪ ಬರ್ತದೆ, ಅದಕ್ಕೆ ನಾನು ಅದು ಹೇಳ್ತೀನಿ. ಕನ್ನಡ ಸ್ವಲ್ಪ ಕಡಿಮೆ ಬರ್ತದೆ ನಾನು. ಅದು ನೋಡಿ ಹೆಂಗದು ಫುಲ್ ಅದು ಕ್ಲೀನ್ ಮಾಡ್ತೀರ. ಮತ್ತು ಕ್ಲೀನ್ ಮಾಡಬೇಕು ಅದಕ್ಕೆ. ಆಮೇಲೆ ಅದು ಪೊಟ್ಯಾಷಿಯಮ್ ಬರ್ತದಲ್ಲ, ಪೊಟ್ಯಾಷಿಯಮ್ ನಮ್ಗೆ ಹೇಳಿದ್ರಿ, ಅದು ಪೊಟ್ಯಾಷಿಯಮ್ ಆಗೋದು ಅದು ಕ್ಲೀನ್ ಮಾಡು ಮಾಡಿ ಕ್ಲೀನ್ ಮಾಡಬೇಕಂತ. ಅದು ದಿನಕ್ಕೆ ಎರಡು ಮೂರು ಸಲ, ದಿನ ಒಂದು ದಿನಕ್ಕೆ ಎರಡು ಮೂರು ಸಲ ಹಾಕ್ಬೇಕಂತ. ಅದು ಏನು ಟೆನ್ಷನ್ ಇಲ್ಲ, ಅದು ಕರೆಕ್ಟ್ ಬರ್ತದೆ. ಅದು ನೋಡಿ, ಅದು ಹಂಗೆ ಸೈಡ್ ಅದು ಹಲ್ಲು ನೋಡ್ಬೇಕಂತ. ಹಲ್ಲಂತ ಒಳಗೆ ಒಳಗೆ ಅದು ನಿಮ್ಮದು ಉಂಗ್ಲಿ ಬರ್ತದೆ, ಕಟ್ಟ ಬರ್ತದೆ. ಅದು ಎರಡು ಮೂರು ಜನ ಅದು ಕಟ್ಟಬೇಕು, ಕಟ್ಟಬೇಕಂತ. ಆಮೇಲೆ ಅದು ಆ ಟೈಪ್ ಕ್ಲೀನ್ ಮಾಡ್ಬೇಕಂತ. ಮತ್ತು ಅದು ನೀಲಿದ ಪೊಟ್ಯಾಷಿಯಮ್ ಹೇಳಿದ್ರೇನ, ಅದು ಬಾಟ್ಲಿ ಅವ್ರೆ ಅದು ಸ್ವಲ್ಪ ಹತ್ತಿ ಒಳಗೆ ಹಾಕಿ ಮತ್ತು ಫುಲ್ ಅದು ಬಾಯಿ ಒಳಗೆ ಅದು ನಾ ಇಲ್ಲೇ ಇಲ್ಲೇ ಎಲ್ಲ ಎಲ್ಲ ಕಡೆ ಅದು ಹಾಕ್ಬೇಕಂತ. ಅದು ನೀವು ನೋಡಿದ್ರಿ ಹೆಂಗೆ ಅದು ನಾನು ಮಾಡ್ತೀನಿ ಮತ್ತು ನೀವು ನೋಡಬೇಕು. ಮತ್ತು ಸ್ವಲ್ಪ ಹತ್ತಿ ತೊಗೋಬೇಕು. ಹತ್ತಿ ಫಸ್ಟ್ ಕುರಿ ಬಗ್ಗೆ ಹತ್ತಿ ಜಾಸ್ತಿ ಬರ್ತದೆ, ಅದು ನೋಡಿ ಅದು ಜಾಸ್ತಿ ಅವರಿ. ಮತ್ತು ಅದು ಬಾಟ್ಲಿ ಕೊಡ್ತೀರಂತ ಅದು ನೋಡಿ. ಅದು ಕಣ್ಣು ಸ್ವಲ್ಪ ವಾಶ್ ಮಾಡ್ತೀರ. ಕಣ್ಣು ವಾಶ್ ಮಾಡ್ಬೇಕಂತ ಏನು ಉದ್ದೇಶ, ಸ್ವಲ್ಪ ಗಂದಿಗೆ ಅದು ಆಜು ಬಾಜು ಗಂದಗಿ ಬರ್ತದೆ ಕಣ್ಣೊಳಗೆ ಮತ್ತು ಬಾಯಿ ಮೂಗು ಎಲ್ಲ ಅಂತ ಗಂದಗಿ ಅದು ವೈಟ್ ವೈಟ್ ಬರ್ತದೆ. ಅದು ಕ್ಲೀನ್ ಮಾಡ್ಬೇಕಂತ. ಮತ್ತು ಅದು ಅದು ಮೆಡಿಷನ್ ಹಾಕಿದ್ರಿ, ಮೆಡಿಷನ್ ಹಾಕ್ತೀನಿ ನೋಡಿ, ಅದು ವೈಟ್ ವೈಟ್ ಅವ. ನಾನು ಮನುಷ್ಯಗಳಿಗೆ ಬರ್ತದೆ ಅದು ಇದು ಟೈಪು ಸೇಮ್ ಅದು. ಮತ್ತು ಈ ಒಂದು ಕುರಿ ಅವರಿ ಕುದಿಗೆ ಕುರಿ ಅಂತ ಅದು ವಾಶ್ ಮಾಡ್ಬೇಕಂತ ನೋಡಿ ಫುಲ್ ಕ್ಲೀನ್ ಮಾಡಿ ಅದಕ್ಕೆ ಆಮೇಲೆ ಒಂದು ಅದು ಮೆಡಿಷನ್ ಅದು ಬರ್ತದೆ, ಡ್ರಾಪ್, I drop ಅಂತ, I drop hockey ನೋಡಿ ಎಷ್ಟು ಕ್ಲಿಯರ್ ಮಾಡ್ತೀನಿ ಅದು ಚಲೋ. Twenty four hours one time ಅದು ಕ್ಲೀನ್ ಮಾಡಬೇಕು. ಅದಕ್ಕೆ ಮೂರು ಟೈಮು ಅದು ನೀರಿನ ಬಾ ಅದು ಅವನು ಪೊಟ್ಯಾಷಿಯಮ್ ಅದಕ್ಕೆ ಸ್ವಲ್ಪ ಸ್ವಲ್ಪ ಮುಖ ಹಾಕಿ ಹಾಕಬೇಕಂತ ಮತ್ತು ಕಣ್ಣು ಸ್ವಲ್ಪ ವಾಶ್ ಮಾಡಿ ಅಷ್ಟೇ ಸಾಕು ನಡೀತದೆ. ಅದು ಆ್ಯಂಟಿಬಯೋಟಿಕ್ ಬರ್ತದೆ ಅದು ಪೊಟ್ಯಾಷಿಯಮ್. ಅದು ಅದು ಕಣ್ಣೊಳಗೆ ಮೆಡಿಷನ್ ಹಾಕಿದ್ರೆ ಡ್ರಾಪ್ I drop ಅದು ಇದು ಏನಾಯ್ತು ಅದು ಕೆಂಪು ಕಣ್ಣು ಸ್ವಲ್ಪ ಕೆಂಪವ, ಸ್ವಲ್ಪ ಆರಾಮಿಲ್ಲಂತ ಸ್ವಲ್ಪ. ಮತ್ತು ಮೆನೋಲೆಕ್ಸ್ ಪ್ಲಸ್ ಮೆನೋಲೆಕ್ಸ್ ಪ್ಲಸ್ ಅಂತ ಜ್ವರ ಸ್ವಲ್ಪ ಅದು ಪೇನ್ ಎರಡಕ್ಕೆ ನಡೀತದೆ. ಸ್ವಲ್ಪ ಮೂರು ಎಮ್ ಎಲ್ ಹಾಕಿ ಮತ್ತು ಒಂದು ಇಂಜೆಕ್ಷನ್ ಮೊದಲೇ ಹಾಕಿದ್ರಿ, ಅದು ಒಂದು ಹಾಕಿದ್ರಿ ಮತ್ತು ಅದು ಎರಡು ಇಂಜೆಕ್ಷನ್ ಹಾಕಿದ್ರಿ ಆಯಿತಾ. ಮತ್ತು ನಮ್ಮ YouTube channel Lucky Goat Farm Gulbarga Karnataka, ನಮ್ಮ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಕುರಿ ಬೇಕಂತ ಏನು ಬೇಕಂತ ನಮ್ಗೆ ಫೋನ್ ಮಾಡಿ. ಅದಕ್ಕೆ ಮೊದಲು ಮತ್ತು ಏನೇನು ಪ್ರಾಬ್ಲಮ್ ಅವ, ಕುರಿ ಪ್ರಾಬ್ಲಮ್ ಅವ ಏನು ಅವ ನೀವು ವೀಡಿಯೋ ಹಾಕಿ ನಮ್ಮೆಲ್ಲ ಡೀಟೇಲ್ಸ್ ಹೇಳ್ತೀನಿ. ಏನೇನು ಮೆಡಿಷನ್ ಹಾಕಬೇಕು ಎಲ್ಲ ಫ್ರೀ ಡೀಟೇಲ್ಸ್ ಹೇಳ್ತೀನಿ, ಟೆನ್ಷನ್ ಇಲ್ಲ. ಆಯಿತು, ಅದು ವೀಡಿಯೋ ಮುಗಿಸ್ತಾಯಿನಿ. ಧನ್ಯವಾದಗಳು.